ಸ್ಪಿನ್ ಅಂದ್ರೇನು, ಸ್ಟ್ರೋಕ್ ಅಂದ್ರೇನು ಅರ್ಥ ಮಾಡ್ಕೊಳ್ಳಿ. ಓಕೆ, ತುಂಬಾ ಇಂಪಾರ್ಟೆಂಟ್. ನಮಗೆ ಬಾಲ್ ಮೇಲೆ ಸ್ಪಿನ್ ಹಾಕ್ಬೇಕು. ಈಗ ಒಂದು ಸ್ಪಿನ್ ಇನ್ನೊಂದು ಸ್ಪಿನ್ ಕನ್ವರ್ಟ್ ಆಗಬೇಕು. ಈಗ ಟಾಪ್ ಸ್ಪಿನ್ ಟಾಪ್ ಸ್ಪಿನ್ ಕನ್ವರ್ಟ್, ಹಿಂಗೆ ಬರ್ತಾ ಇರೋ ಬಾಲು, ಹೀಗೆ ಬರ್ತಾ ಇರೋ ಬಾಲು ಹೀಗೆ ಕಳಿಸ್ಬೇಕು. ಅಥವಾ ರೈಟ್ ಸ್ಪಿನ್, ಈಗ ಬರ್ತಾ ಇರೋ ಬಾಲ್ನ ಟಾಪ್ ಸ್ಪಿನ್ ಕಳಿಸ್ಬೇಕು. ಲೆಫ್ಟ್ ಸ್ಪಿನ್ ಆಗಿ ಬರ್ತಾ ಇರೋ ಬಾಲ್ನ ಟಾಪ್ ಸ್ಪಿನ್ ಆಗಿ ಕಳಿಸ್ಬೇಕು. ಬ್ಯಾಕ್ ಸ್ಪಿನ್ ಆಗಿ ಬರ್ತಾ ಇರೋ ಬಾಲ್ನ ಸೇಮ್ ಆಪೋನೆಂಟ್ ಡೈರೆಕ್ಷನ್ ಸ್ಪಿನ್ ಏನಿರುತ್ತೆ ಆ ಸ್ಪಿನ್ ಟಾಪ್ ಸ್ಪಿನ್ ಆಗಿ ಕಳಿಸ್ಬೇಕು. Then loose ball, loose ಬಾಲ್ನ top spin ಆಗಿ ಕಳಿಸ್ಬೇಕು. Then one or two rotation, so ಒಂದು ವೈಬ್ರೇಷನ್ ಅಲ್ಲಿ, ಸೊ ಈಗ ಒಂದು ಸ್ವಲ್ಪ ಹಾರಾಡ್ದಂಗೆ ಬರುತ್ತೆ, ಅದನ್ನ ಟಾಪ್ ಸ್ಪಿನ್ ಆಗಿ ಕಳಿಸ್ಬೇಕು. Then force ಇರುತ್ತೆ, ಬಾಡಿ ಮೇಲೆ ಬಾಲ್ ಬಂದಿದ್ದಂಗೆ ಇರುತ್ತೆ, ಆ ಬಾಲ್ಗಳನ್ನ ಟಾಪ್ ಸ್ಪಿನ್ ಆಗಿ ಕಳಿಸ್ಬೇಕು. ಸಿ, ಇದಕ್ಕೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸ್ಪಿನ್ ಮತ್ತೆ ಸ್ಟ್ರೋಕ್. ನಟ್ ಹೈಟ್ನ ಸ್ಟ್ರೋಕ್ ಅಂತ ಬ್ಯಾಲೆನ್ಸ್ ಮಾಡಿ, ನಟ್ ಹೈಟ್ನ ಸ್ಟ್ರೋಕ್ ಅಂತ ಬ್ಯಾಲೆನ್ಸ್ ಮಾಡಿದ್ರೆ ಇಲ್ಲೇನಾಗತ್ತೆ ಅಂದ್ರೆ, ಸೊ ಎಲ್ಬೋ ಲೈನ್ ಬಂದು ಯಾವಾಗಲೂ ಅಷ್ಟೇ ಎಲ್ಬೋ ಲೈನ್ ನೆಟ್ ಹೈಟ್ನ ಬ್ಯಾಲೆನ್ಸ್ ಮಾಡುತ್ತೆ. ಅಂದ್ರೆ ಸೊ ನಾನು ಹೇಳ್ತಾ ಇರೋದು ಮಿನಿಮಮ್ 5 ಫೀಟ್ ಅಂಡ್ ಎಬೋ ಇರುವಂತಹ ಪ್ಲೇಯರ್ಸ್ ನಿಂತ್ಕೊಂಡ್ರೆ, ಪ್ಲೇಯಿಂಗ್ ಪೊಸಿಷನ್ ನಿಂತ್ಕೊಂಡ್ರೆ, ಚಿಕ್ಕ ಮಕ್ಳು ಬಿಡಿ, ಚಿಕ್ಕ ಮಕ್ಳಿಗೆಲ್ಲ, ಸೊ 5 ಫೀಟ್ ಅಂಡ್ ಎಬೋ ಮಕ್ಳುಗಳು ಅಂದ್ರೆ ಆ ಏಜ್ ಅವ್ರು ನಿಂತ್ಕೊಂಡ್ರೆ, ಸೊ ನಟ್ ಹೈಟ್ ಮ್ಯಾಕ್ಸಿಮಮ್ ನಾವು ಪ್ಲೇಯಿಂಗ್ ಪೊಸಿಷನ್ ಬಂದಾಗ ನೆಟ್ ಹೈಟ್ಗೆ ಎಲ್ಬೋ ಲೈನ್ ಇದ್ದೇ ಇರುತ್ತೆ. ಸೊ ಇವಾಗ ಅರ್ಥ ಮಾಡ್ಕೊಳ್ಳಿ, net height elbow line net height ಇದೆ ಅಂದಾಗ ರಿಸ್ಟ್ ಕೂಡ ಅದೇ ಲೆವೆಲ್ ಇರುತ್ತೆ. Then elbow line, then wrist line stroke, ಅದನ್ನ ಸ್ಟ್ರೋಕ್ ಅಂತ ಹೇಳೋದು. ಸೊ ಸ್ಟ್ರೈಟ್ ಮೂವ್ ಮಾಡ್ಬೇಕು, ಸಿ ಸ್ಟ್ರೈಟ್ ಮೂವ್ ಮಾಡ್ಬೇಕು, ಇದು ಸ್ಟ್ರೋಕ್, ಸ್ಟ್ರೋಕ್ ಸ್ಟ್ರೈಟ್ ನೋಡಿ, ಎಲ್ಬೋ ಸ್ಟ್ರೈಟ್ ನೋಡಿ, ಸ್ಟ್ರೈಟ್ ಸ್ಟ್ರೈಟ್ ಸ್ಟ್ರೈಟ್, ಇದು ರಾಂಗ್ ರಾಂಗ್, ಇದು ಸ್ಟ್ರೈಟ್ ನೋಡಿ, elbow line, elbow line, elbow line, elbow line. Okay, straight ಆಗಿ ಬ್ಯಾಲೆನ್ಸ್ ಮಾಡ್ಬೇಕು. ಇದು ಸ್ಟ್ರೋಕ್. ಬಾಲ್ ಯಾವುದೇ ಇದ್ರೂ ಕೂಡ ಒಳಗಡೆ ಹೋಗುತ್ತೆ, ಸ್ಟ್ರೋಕ್. ಮತ್ತೆ ಇಲ್ಲಿಗೆ ಸ್ಪಿನ್ ಸೇರಿಸ್ಬೇಕು. ಸ್ಪಿನ್ ಸೇರಿಸಬೇಕಾಗಿರೋದ್ರಿಂದ ಅರ್ಥ ಮಾಡ್ಕೊಳ್ಳಿ. ಈಗ ರಿಸ್ಟ್ನ ತುಂಬಾ ಕೆಳಗಡೆ ಹಾಕ್ಬೇಕು, ಎಲ್ಬೋನ ಆದಷ್ಟು ರೈಸ್ ಮಾಡಬೇಕು. ರಿಸ್ಟ್ನ ಕೆಳಗಡೆ ಹಾಕ್ಬೇಕು, ಎಲ್ಬೋನ ಆದಷ್ಟು ರೈಸ್ ಮಾಡಬೇಕು. ಈಗ from downward to elbow line straight, from downward, but elbow line balance ಮಾಡಬೇಕು, straight, from downward to straight, from downward to elbow line, from downward to elbow line, from downward to elbow line ಬರ್ತಾ ಇದ್ದಂಗೆ ಅದು ಸ್ಪಿನ್ಗೆ. ನೆಕ್ಸ್ಟ್ ಮುಂದೆ extend your elbow joint, extend your elbow joint. So ಇದು ಬಂದು ಸ್ಪಿನ್ಗೆ. Then elbow line stretch with power, easy power, medium power, hard power, spin, then elbow line stroke forward. So ಇದು ಪ್ರಾಪರ್ ಆಗಿ ನಾವು ಬಾಲ್ಗಳನ್ನ ಕಂಟ್ರೋಲ್ ತಗೊಂಡು ಸೊ ಆಡ್ಬೇಕಾಗಿರುವಂಥದ್ದು. ಈಗ ಫ್ಲಿಕ್ ಹೋಗ್ತೀರಾ, ಸೇಮ್ ಎಲ್ಬೋ ಲೈನ್ ಬ್ಯಾಲೆನ್ಸ್ ಮಾಡಬೇಕು. Elbow line means net height, angle, net height angle ಅಂತ ಹೇಳಿದ್ಮೇಲೆ ಎಲ್ಬೋ ಲೈನ್ ಕೂಡ ಸೇಮ್ ಲೈನ್.
ಸೊ ಆವಾಗ ಇಷ್ಟು ನೆಟ್ ಹೈಟ್ಗಿಂತ ಕಡಿಮೆ ಬೌನ್ಸ್ ಆಗಿರೋದಕ್ಕೆ ಸ್ವಲ್ಪ ಸೇಫ್ ಅಂತ ಮಾಡ್ಕೋತೀವಿ, ಸೇಫ್ ಝೋನ್. ನೆಟ್ ಹೈಟ್ ಇದ್ರೆ ಸೊ ಆಲ್ಮೋಸ್ಟ್ ಮೊದಲೇ ಹೇಳಿರುವಂಥದ್ದು, ತಿಳಿಸಿರುವಂಥದ್ದು. ಸೊ ಹಾಗಾಗಿ ಈಗ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ, ಸ್ಪಿನ್ ಅಂದ್ರೆ ಏನು, ಸ್ಟ್ರೋಕ್ ಅಂದ್ರೆ ಏನು. ಸೊ ನೀವೇನ್ ಮಾಡ್ತಾರೆ ಕೆಲವರು ಅಂದ್ರೆ, ಸ್ಪಿನ್ ಇರುತ್ತೆ, ಹಿಂಗ್ ಬರ್ತಾರೆ ಕೆಳಗಡೆಯಿಂದ, ಎಲ್ಬೋ ಲೈನ್ ಬಿಟ್ಟು ಮೇಲ್ಗಡೆ ಹೋಗ್ಬಿಡುತ್ತೆ, then Balu ಎಲ್ಲೋ ಒಂದ್ ಕಡೆ ಹೋಗ್ಬಿಡುತ್ತೆ. ಸೊ ಯಾಕೆ ಎಲ್ಲೋ ಒಂದ್ ಕಡೆ ಹೋಗ್ಬಿಡುತ್ತೆ ಅಂದ್ರೆ, ರಬ್ಬರ್ ನೋಡ್ಕೊಳ್ಳಿ, ನಾವು ರ್ಯಾಕೆಟ್ನ ಬೆಂಡ್ ಮಾಡಿರ್ತೀವಿ ಅನ್ನೋ ಫೀಲ್ ಇರುತ್ತೆ. ಅಂದ್ಮೇಲೆ ರ್ಯಾಕೆಟ್ ಬೆಂಡ್ ಮಾಡಿದ್ಮೇಲೆ ಬಾಲ್ ಒಳಗಡೆ ಹೋಗ್ಬೇಕಲ್ಲ ಅನ್ನೋ ಫೀಲ್ ಇರುತ್ತೆ. ಆದ್ರೆ ರ್ಯಾಕೆಟ್ ಬೆಂಡ್ ಮಾಡಿದ್ಮೇಲೆ top to bottom slant downward ಇದೆ, ಅಂದ್ರೆ ರಬ್ಬರ್ ಇಲ್ಲಿ ಬರ್ತಾ ಬರ್ತಾ ಮೇಲ್ಗಡೆಗೆ ಅದೇ ಕಾಂಟ್ಯಾಕ್ಟ್ ಆಗುತ್ತೆ. ಸಿ, ಇಲ್ಲಿ ಮೇಲ್ಗಡೆಗೆ ಬಿದ್ದಿದ್ದ ರಬ್ಬರು ಹಿಂಗ್ ಮೇಲ್ಗಡೆಗೆ ಸೊ ಹೋಗುತ್ತೆ. ಇದನ್ನ ಸ್ಕ್ವೀಸ್ ಮಾಡ್ಬೇಕಂದ್ರೆ ಹಿಂಗ್ ತಿರ್ಗಿಸ್ಕೋಬೇಕು ಬಾಲ್ನ ಹೀಗೆ. ಸೊ ಹೀಗೆ ಬಾಲ್ನ ತಿರ್ಗಿಸ್ಕೋಬೇಕು. ಬಾಲ್ನ ತಿರ್ಗಿಸೋದೇ ಟೇಬಲ್ ಟೆನ್ನಿಸ್ ಆಗಿರೋದ್ರಿಂದ ಸ್ಪಿನ್ ಮಾಡೋದೇ ಟೇಬಲ್ ಟೆನ್ನಿಸ್. ಸೊ ಹಾಗಾಗಿ ಬಾಲ್ನ ಸ್ಕ್ವೀಸ್ ಮಾಡಿ ತಿರ್ಗಿಸ್ಬೇಕು, ಜೊತೆಗೆ ಹ್ಯಾಂಗಲ್ ಅದನ್ನೇ ಸ್ಪಿನ್ ಹಿಂಗೆ ಟೈಟ್ ಮಾಡೋದು ಹೀಗೆ. ಓಕೆ, ಆ ಮೆಥಡ್ನ ಫಾಲೋ ಮಾಡೋದು. ಈಗ ಬ್ಯಾಕ್ ಸ್ಪಿನ್ ಹೀಗೆ ಬರ್ತಾ ಇರುತ್ತೆ, ಅದನ್ನ ಸಿಂಪಲ್ ಆಗಿ ಸ್ಪಿನ್ ಜಾಸ್ತಿ ಮಾಡ್ಕೊಳ್ಳೋದು. ಈಗ ನೋಡಿ, ಈಗ ಇರೋದನ್ನ ಜಾಸ್ತಿ ಸ್ಪಿನ್ ಮಾಡೋದು, 20-10 ರೊಟೇಷನ್ ಇರೋದನ್ನ ಸ್ಪಿನ್ ಜಾಸ್ತಿ ಮಾಡಿ ಒಳಗೆ ಕಳಿಸೋದು. ಅದನ್ನೆಲ್ಲ ಫುಲ್ ನೆಟ್ ಲೆವೆಲ್ಗೆ ತಗೊಳಂಗಿಲ್ಲ. ಬಿಲೋ ನೆಟ್ ಹೈಟ್ ಬಾಲ್ಗಳನ್ನ ನೆಟ್ ಲೆವೆಲ್ಗೆ ಸ್ಟ್ರೋಕ್ ಮೂವ್ ಮಾಡಿದ್ರೆ, ಎಲ್ಬೋ ಲೈನ್ ಸ್ಟ್ರೋಕ್ ಮೂವ್ ಮಾಡಿದ್ರೆ ಬಾಲ್ ನೆಟ್ಗೆ ಹೋಗುತ್ತೆ. ಅದನ್ನ ಸ್ವಲ್ಪ ಮೇಲ್ಗಡೆಗಾದಂಗೆ ಸ್ಪಿನ್ ಜಾಸ್ತಿ ಮಾಡ್ಕೊಂಡು ಒಳಗಡೆ ಸೇರಿಸ್ಕೋಬೇಕು, ಒಳಗಡೆ ಬಿಡಬೇಕು. Okay, in top spin ball, then top spin add ಆಗಿರುವಂಥ ಸರ್ವಿಸಸ್, ಯಾವುದೇ ಲೂಸ್ ಬಾಲ್, ಎಲ್ಲ ಬಾಲ್ಗಳನ್ನು ಕೂಡ spin from downward to then elbow line, then means net ಹೈಟ್ಗೆ balance ಮಾಡಿ ನೀವು ಪವರ್ನ ಯೂಸ್ ಮಾಡಿ ಆಡ್ತಾ ಹೋಗ್ಬೇಕು. ಇದು ಬ್ಯಾಕ್ ಹ್ಯಾಂಡ್ ಸೈಡ್ ಆಯ್ತು. In forehand side same elbow line ಇಲ್ಲಿ ಬಂದು ನೆಕ್ಸ್ಟ್ ಎಲ್ಬೋನ ಸ್ಟಾಪ್ ಮಾಡ್ಕೋಬೇಕು. ಸಿ, ಸೊ ನಿಮ್ಗೆ ಬಾಲ್ ಇಲ್ಲಿ ಬಂತು, ಸೊ ಇಷ್ಟ ಹೈಟ್ ರೈಸ್ ಆಗಿದೆ, raise raise raise, okay low. ಈಗ ನೆಟ್ ಹೈಟ್ನ ಬ್ಯಾಲೆನ್ಸ್ ಮಾಡಿ, ನೆಟ್ ಹೈಟ್ ಬ್ಯಾಲೆನ್ಸ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ. ಈಗ ಎಲ್ಬೋ ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು. ಸೊ ಈಗ ಎಲ್ಬೋ ಇಲ್ಲಿ ಹೋಗಿದೆ ಅಂದ್ರೆ ನೀವು ಇಲ್ಲಿ ಹೊಡಿತೀರಾ ಅಂದ್ರೆ ಆಂಗಲ್ ಇಲ್ಲಿ ಹೋಗುತ್ತೆ. ಸೊ ಇಲ್ಲಿ ಹೋಗುತ್ತೆ. ಈಗ ಇಲ್ಲಿ ಬಂತು ಒಂದು ಸ್ವಲ್ಪ ಎಲ್ಬೋ ಲೈನ್. ಸೊ ಎಲ್ಬೋನ ರೈಸ್ ಮಾಡಿದಷ್ಟು ನಿಮಗೆ ಬಾಲ್ ಎಷ್ಟು ಹೈಟ್ ಇದೆ ಅನ್ನೋದು ಗೊತ್ತಾಗುತ್ತೆ. ಅಷ್ಟು ಹೈಟ್ಗೆ ನೀವು ಎಷ್ಟು ಬಾಲ್ನ ಆಂಗಲ್ ಸೊ ಇಳಿಸ್ಬೇಕು, ಸ್ಟ್ರೈಟ್ ಹೊಡಿಬೇಕು, ಸ್ವಲ್ಪ ಎತ್ಕೋಬೇಕು, ಎತ್ತಿ ನೆಟ್ ಮೇಲಿಂದ ಮೇಲ್ಗಡೆ ಬಿಡಬೇಕು, ಸ್ಪಿನ್ ಜಾಸ್ತಿ ಮಾಡ್ಕೋಬೇಕು. ಸೊ ಅಥವಾ ಎಕ್ಸ್ಪ್ಲೋಸಿವ್ ಸ್ಟ್ರೆಂತ್ ಯೂಸ್ ಮಾಡಿ ಬಾಲ್ನ ಒಳಗಡೆಗೆ ಸೊ ಪಾಯಿಂಟ್ಗೆ ಕನ್ವರ್ಟ್ ಮಾಡ್ಕೋಬೇಕು. ಸೊ ಇದೆಲ್ಲ ಆಲ್ಮೋಸ್ಟ್ ನಿಮಗೆ ಬಾಲ್ನ ಕಾಂಟ್ಯಾಕ್ಟ್ ಮಾಡೋದು ಗೊತ್ತಾಗುತ್ತೆ. ಇನ್ನೊಂದು ಮೇನಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲೇನು ಸೊ ಓಪನ್ ಪಾಮ್, ಇಲ್ಲಿಂದ ರ್ಯಾಕೆಟ್ ನೋಡಿ, ಚೆಸ್ಟ್ ಮುಂದೆ ರ್ಯಾಕೆಟ್ ಇಲ್ಲಿ ಏನು ಇಳಿಸ್ಕೋತೀರಾ, ಬಾಡಿ ಕ್ಲೋಸ್ ಆಗಿ ಏನು ಇಳಿಸ್ಕೋತೀರಾ. So fore hand side, so ಇದು ಸ್ಪಿನ್ಗೆ. Then ಮುಂದಕ್ಕೆ ಹೊಡೆದೆ, ಬಾಲ್ನ ಮುಂದಕ್ಕೆ ಹೊಡೆದೆ ಅನ್ನೋ ಫೀಲ್ ನಿಮ್ಗೆ ಬರಬೇಕು. ಸ್ಪಿನ್ ಏನೋ ಬಂತು, ಬಟ್ ಬಾಲ್ ಮುಂದಕ್ಕೆ ಹೋಗಿ ಅಷ್ಟು ದೂರದಲ್ಲಿ ಬೀಳ್ಬೇಕಲ್ಲ, ಆ ನೆಟ್ ದಾಟ್ಕೊಂಡೋಗಿ ಆ ಟೇಬಲ್ ಮೇಲೆ ಬೀಳ್ಬೇಕು. ಸೊ ಹಾಗಾದ್ರೆ ಏನ್ ಮಾಡಬೇಕು, ಮುಂದಕ್ಕಾದಾಗೆ ಹೊಡಿಬೇಕು. ಇದು ಸ್ಪಿನ್ ಆಯ್ತು. ಈಗ ಬಾಲ್ ಮುಂದಕ್ಕೆ ಹೋಗಿ ಬಿಡಬೇಕು. ಅದು ಏನು 9 ಫೀಟ್ ಟೇಬಲ್ ಅಲ್ಲಿ 4.5 ಫೀಟ್ನ ದಾಟ್ಕೊಂಡು ಮೇಲೂ ಅಲ್ಲೋಗಿ ಬೀಳ್ಬೇಕು ಅಂದ್ರೆ ಮುಂದಕ್ಕೆ ಹೊಡಿಬೇಕು. ಅವಾಗ ಬಾಲ್ ಮುಂದಕ್ಕೆ ಹೋಗುತ್ತೆ.
ಓಕೆ, ಸ್ಪಿನ್ ಬಂತು, ಬಾಲ್ ಮುಂದಕ್ಕೆ ಹೋಗಿ ಹೊಡೆದೆ, ಬಾಲ್ ಮುಂದಕ್ಕೆ ಹೋಗಿ ಬೀಳತ್ತೆ. ಸೊ ಇಷ್ಟೇ ಟೆಕ್ನಿಕಲಿ ನೀವು ಅರ್ಥ ಮಾಡ್ಕೋಬೇಕು. ಸ್ಪಿನ್ ಮುಂದಕ್ಕಾದಂಗೆ ಹೊಡೀರಿ, ಸ್ಪಿನ್ ಮುಂದಕ್ಕಾದಂಗೆ ಹೊಡೆದೆ ಅನ್ನೋ ಮೈಂಡ್ ಬರಬೇಕು, ಸ್ಪಿನ್ ಮುಂದಕ್ಕಾದಂಗೆ ಹೊಡೆದೆ ಅನ್ನೋ ಮೈಂಡ್ ಬರಬೇಕು. ಓಕೆ, ಇದನ್ನ ಯಾವತ್ತು ಸೊ ಮಿಸ್ ಮಾಡ್ಕೋಬಾರ್ದು. ಬ್ಯಾಕ್ ಹ್ಯಾಂಡ್ ಸೈಡ್ ಆದ್ರೆ ಎಲ್ಬೋ ಲೈನ್ ಮೂವ್ ಮಾಡಿ, ಫೋರ್ ಹ್ಯಾಂಡ್ ಸೈಡ್ ಆದ್ರೆ ಸೊ ಸೇಮ್ ಎಲ್ಬೋ ಲೈನೇ, ಬಟ್ ಆಂಗಲ್ನ ಸೆಟ್ ಮಾಡಬೇಕು. ಸೊ ಪ್ರಾಕ್ಟೀಸ್ ಮಾಡ್ತಾ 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 ಸೊ ಬಾಲ್ನ ಮುಂದಕ್ಕಾದಂಗೆ ಹೊಡಿಯೋದು. ಸೊ ನೀವು ಎಷ್ಟೇ ಹಿಂದಕ್ಕೆ ತಗೊಂಡೋಗಿ, ಬಟ್ ಬಾಲ್ನ ಮುಂದಕ್ಕಾದಂಗೆ ಹೊಡಿಬೇಕು. ಸ್ಪಿನ್ ಅಂತೂ ಹ್ಯಾಡ್ ಆಗಿರುತ್ತೆ, ಬಟ್ ನೀವು ಟಾರ್ಗೆಟ್ ನೆಟ್ ಲೆವೆಲ್ಗೆ ಆಂಗಲ್ನ ಸೆಟ್ ಮಾಡಿ ಮುಂದಕ್ಕೆ ಹೊಡೆಯುವಂತ ಸೊ ಮೈಂಡ್ನ ಬೆಳೆಸ್ಕೋಬೇಕು. ಬಾಲ್ ಅಲ್ಲಿ ಹೋಗ್ತಾ ಇರುತ್ತೆ, ಈಗ ಇಷ್ಟು ಹೈಟ್ ಇದೆ, ಹಂಗಾದ್ರೆ ಈಗ ಬಾಲ್ ಈಗ ಹೋಗ್ಬೇಕು, ಹತ್ತತ್ರ 25 ಸೆಂಟಿಮೀಟರ್ ಹೈಟ್ ಇದೆ, ಇಲ್ಲಿ ಹೊಡಿಬೇಕು, ಮುಂದಕ್ಕಾದಂಗೆ ಆ ಜಾಗ ಹೊಡೆದ್ರೆ ಬಾಲ್ ಹೋಗಿರುತ್ತೆ. ಸೊ ಈಗ ಬಾಲ್ ಇಳಿದಿದೆ, ಅಪ್ಪರ್ ಬಾಡಿ ಬೆಂಡ್ ಮಾಡಬೇಕು. ಸೊ ಬೆಂಡ್ ಮಾಡಿ ಬಿಟ್ವೀನ್ ಟೂ ಶೋಲ್ಡರ್ಸ್ ಮಧ್ಯದಲ್ಲಿ ಬಾಲ್ನ ಸೇರಿಸ್ಕೋಬೇಕು, ಬಾಲ್ನ ನೋಡಬೇಕು. Then ಬಾಲ್ನ so below the minus, okay, 0 ಏನಿದೆ, ಈಗ ಇದನ್ನ 15 ಸೆಂಟಿಮೀಟರ್ ಅಷ್ಟು ದೂರದಲ್ಲಿ ಹೋಗ್ತಾ ಹೋಗ್ತಾ 1 centimetre, 2 centimetre, 3 centimetre, 15 centimetre rice ಆಗಿ ಬಾಲ್ ಇಳಿಬೇಕು. ಅಷ್ಟು ಪ್ರೆಷರ್ನ ಕೊಟ್ಟು ಆ ಥರದಲ್ಲಿ ಇಳಿಸ್ಕೋಬೇಕು. ಓಕೆ, ಟೆಕ್ನಿಕಲಿ ನೀವು ಅರ್ಥ ಮಾಡ್ಕೊಂಡು ಆಡಿದ್ರೆ ಸೊ ನಿಮಗೆ ಓವರ್ ಆಲ್ ಬಾಲ್ ನಿಮ್ಮ ಕಂಟ್ರೋಲ್ ಇರುತ್ತೆ. ಇಲ್ಲ ಅಂದ್ರೆ ಸ್ಪಿನ್ ಇದ್ರೆ ಸ್ಟ್ರೋಕ್ ಇಲ್ಲ, ಸ್ಟ್ರೋಕ್ ಇದ್ರೆ ಸ್ಪಿನ್ ಇಲ್ಲ ಅಂದ್ರೆ ಬಾಲ್ ಎಲ್ಲೆಲ್ಲೋ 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 ಕಡೆ ಹೋಗುತ್ತೆ. ಓಕೆ, ಇದೆಲ್ಲ ನಿಮ್ಗೆ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೋತೀರಾ ಅಂತ ಅನ್ಕೊಂಡಿದೀನಿ. ಮಕ್ಕಳು, ಸೊ ಮಕ್ಕಳಲ್ವಾ, ಸೊ ಮಕ್ಕಳುಗಳು ಆಲ್ಮೋಸ್ಟ್ ನಿಮಗೆ ಒಂದು ಸ್ವಲ್ಪ ದಿನ ಟೈಮ್ ತಗೊಳುತ್ತೆ, ಬಟ್ ಆಡ್ತಾ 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 ನಿಮಗೆ ಗೊತ್ತಾಗುತ್ತೆ ಸೊ ಏನು ಅನ್ನುವಂಥದ್ದು. ಸೊ ಓವರ್ ಆಲ್ ಇಷ್ಟನ್ನ ತಿಳ್ಕೊಳ್ಳಿ. So what is spin and stroke ಅನ್ನೋದು. ಓಕೆ, ಧನ್ಯವಾದಗಳು.